Jungle. Audio Jungle.
ಸಾಧನೆಗೆ ಪ್ರಾಪರ್ ಡೆಫಿನೇಷನ್ ಇಲ್ಲಂತೆ, ಅದಕ್ಕೊಂದು ವ್ಯಾಖ್ಯಾನ ಇಲ್ವಂತೆ. ಯಾವ ವ್ಯಕ್ತಿ ಅವ್ನು ಮಾಡಿ ಹೋಟೆಲ್ ಇದೆ ಅಂದಾಗ ಯಾವ ಏರಿಯಾಕ್ಕೆ ಹೋದ್ರು ಮಲೆನಾಡು ಲಿಮಿಟೆಡ್ ವತಿಯಿಂದ ಸಂದೇಶ್ ಗೌಡ ಹಾಗೂ ರಾಘವೇಂದ್ರ ಎಚ್ ಎಸ್ ಅವರು ಹಾಗೂ ಶ್ರೀಯುತ ಸ್ವಾಗತ್ ಎಚ್ ವೈ ಅವರು, ಮಾಲೀಕರು, ಸ್ವಾಗತ್ ಗ್ರೂಪ್ ಆಫ್ ಕಂಪನಿ, ಮಹಾಲಕ್ಷ್ಮೀಪುರ. ಶ್ರೀಮತಿ ರಕ್ಷಿತಾ ಮುನೀಂದ್ರ ಮಕ್ಕಿಮನೆ ಅಮುರ.
ಸನ್ಮಾನ ಮಾಡ್ತಕ್ಕಂಥದ್ದು ನಮ್ಮ ಪುಣ್ಯ ಭಾಗ್ಯ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ಆ, ಅಚ್ಯುತ್ ಅವರು ಕೂಡ ಆ, ಆ ಕಡೆ ಭಾಗದಿಂದ ಬಂದು ಇಲ್ಲಿ ಇಂಡಸ್ಟ್ರಿ ಎಲ್ಲ ಹಾಕಿ ಅವರು ಕೂಡ ಒಂದು ಸಾಧನೆಯನ್ನು ಮಾಡಿದ್ದಾರೆ. ಅಮನುಲ್ಲಾ ಅವರು, ನಾನು ಮೊನ್ನೆನೇ ಗೊತ್ತಾಗಿದ್ದು ಅಮನುಲ್ಲಾ ಅವರೇ. ಅದಕ್ಕೆ ನಿಮಗೆ ನಿಮ್ಮ ಹೆಸರು ಹೇಳೋಕ್ಕಿಂತ ಮುಂಚೆ ಒಂದ್ಸತಿ ನಮ್ಮ ತೋಟಕ್ಕೆ ಬರ್ರಿ ಅಂತೇಳಿ ಇವತ್ತೇ ಕರೆದು ಬಿಡ್ತೀವಿ. ಯಾಕೆ ಭಾಗದಲ್ಲಿ ನಮಗೇನಾಗ್ತದೆ, ನಮಗೆಲ್ಲರಿಗೂ ಈ ಬೆಂಗಳೂರಲ್ಲಿ ಸೇರ್ಕೊಬಿಡ್ತೀವಿ. ಕೆಲವು ಸತಿ ತೋಟ ಅಡಿಕೆ ಬಿಟ್ಟರೆ ಇನ್ನೇನು ಕಾಣಿಸೋದಿಲ್ಲ. ಆದರೆ ಅದೇ ತೋಟದಲ್ಲಿ ಎಲ್ಲ ಥರದ ವಿವಿಧವಾಗಿರ್ತಕ್ಕಂಥ ಬೆಳೆಗಳನ್ನು ಬೆಳೀತಕ್ಕಂಥ ಒಂದು ಸಾಕಷ್ಟು ನೀವು ಕಳ್ಕೊಂಡಿರ್ಬೋದು, ಆದರೆ ಅದೇ ರೀತಿ ಪಡ್ಕೊಂಡಿದ್ದೀರಿ ಅಂತಕ್ಕಂಥದ್ದನ್ನು ಕೂಡ ಇವತ್ತು ಹೇಳಿದ್ರು. ನಿಜ, ದಯವಿಟ್ಟು ಕುತ್ಕೊಳ್ಬೇಕು. ದಯವಿಟ್ಟು. ನಮಗೆ ಭಾಳ ಹೆಮ್ಮೆ ಅನಿಸ್ತದೆ. ಮಲೆನಾಡು ಭಾಗದಲ್ಲಿದ್ದು ತಾವೆಲ್ಲರೂ ಕೂಡ ಒಂದು ಕೂಲಿ ಕೆಲಸ ಮಾಡಿ ಇವತ್ತು ಜಮೀನ್ದಾರಾಗಿರ್ತಕ್ಕಂಥದ್ದು ಭಾಳ ಹೆಮ್ಮೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ರಿತು ಅವರು ಭಾಳ ಆ, ಚಿಕ್ಕ ವಯಸ್ಸಲ್ಲಿ ಇನ್ನೂ ಓದ್ತಾ ಇದ್ದೀರಿ. ಭಾಳ I think ಭಾಳ ಮಕ್ಕಳಿಗೆ ಇವತ್ತು ಉದಾಹರಣೆ ನಮ್ಮ ಮಲೆನಾಡು ಭಾಗದಲ್ಲಿ. ಆ, ರಿತು ಅವರು ಭಾಳ ದಿವಸ ಉದಾಹರಣೆ ಆಗಿರ್ತೀರಮ್ಮ. ನಿಜವಾಗ್ಲೂ ಭಾಳ ಸಂತೋಷ. ನಿನ್ನ ಹೆಸರು ಕರೆಯೋಕ್ಕಿಂತ ಮುಂಚೆನೇ ಹೋಗಿ ಚೇರಲ್ಲಿ ಕೂತ್ಕೊಳ್ಳೋದು ನೋಡಿದ್ರೆ ರೋಲ್ಸ್ ರಾಯ್ಸ್ ಸ್ಪೀಡ್ ಆಗಿದೆಯಾ ನಿಮಗೆ. ಈಗ ಕೊಟ್ಟು ಆಗಲೇ ಅವ್ರನ್ನ ಕೆಲಸಕ್ಕೆ ಕರ್ಕೊಂಡಿರ್ತಕ್ಕಂಥದ್ದು ಭಾಳ ಹೆಮ್ಮೆ ಆಗ್ತದೆ. ನೀವೆಲ್ಲರೂ ಕೂಡ ಇವತ್ತು ನಮ್ಮ ಮಲೆನಾಡಿಗೆ ಕೀರ್ತಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಅದಂತೂ ಸುಖೇಶ್ ಅವ್ರದ್ದು ಭಾಳ ಪ್ಯೂರಿಟಿ ಇದೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇಲ್ಲೇ ಇರುವಂಥ ಸಂತೋಷ. ಆ, ಆ, ಸುಖೇಶ್ ಅವರೇ, ಎಲ್ಲ ನಾನು ಯಾರ್ದು ಹೆಸರು ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಇಂಥ ಒಂದು ಕಾರ್ಯಕ್ರಮ ಮಾಡಿದ್ರಿ. ಮುಂದಿನ ದಿನಗಳಲ್ಲಿ, ಯಾಕಂದ್ರೆ ಅಧಿಕಾರ ಇವತ್ತಿರುತ್ತೆ, ನಾಳೆ ಹೊರಟೋಗುತ್ತೆ. ಆದರೆ ಪರ್ಮನೆಂಟ್ ಆಗಿರೋದು ಮಲೆನಾಡಿನ ಮಿತ್ರರು ಮಾತ್ರ ಇಲ್ಲಿ ಪರ್ಮನೆಂಟ್ ಆಗಿರ್ತಾರೆ. ದಯವಿಟ್ಟು ನಮ್ಮನ್ನು ಒಳಗೂಡಿಸಿ, ಯಾಕಂದ್ರೆ ನಾವು ಕೂಡ ನಿಮ್ಮ ಜೊತೆಗೆ ಇರ್ತೀವಿ. ಯಾಕಂದ್ರೆ ಆಸೆ ಇರುತ್ತೆ ನಮ್ಮದು ಕೂಡ ನಮ್ಮ ಜೊತೆಗೆ ಇದ್ದು ಈ ಕಾರ್ಯಕ್ರಮ ನಮ್ಮದು ಅಂತಕ್ಕಂಥದ್ದು ಭಾವನೆ ಬರಬೇಕು. ನಾವು ಬಂದು ವೇದಿಕೆ ಮೇಲೆ ಇವತ್ತು ಒಬ್ಬ ಸಚಿವರಾಗಿ ಮತ್ತೆ ನಿರ್ಗಮನ ಆಗ್ಬೋದು, ಆದರೆ ಪ್ರೀತಿ ವಿಶ್ವಾಸ ಮಲೆನಾಡಿನ ಭಾಗದ ಜನರು.
ನೀವೆಲ್ಲರೂ ಕೂಡ ಆ ಕಡೆ ಜನರಲ್ಲಿ, ಯಾಕಂದ್ರೆ ನಾನು ಹೇಳಿದ ನಿಜನೇ, ಯಾಕಂದ್ರೆ ಗೋಪಾಲಯ್ಯವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ, ನಾವು ಒಂಥರ ಕಾಡು ಮನುಷ್ಯ ಇದ್ದಂಗೆ ಗೋಪಾಲಯ್ಯವರು ನಮ್ಮನ್ನು ಬಿಟ್ಕೊಂಡಿದ್ದೀರಿ ನಿಮ್ಮ ನಾಡಲ್ಲಿ, ಅದಕ್ಕೆ ಭಾಳ ಸಂತೋಷ. ಈ ಕಾಡು ಮನುಷ್ಯನ ಚೆನ್ನಾಗಿ ನೋಡ್ಕೊಳ್ಳೋದೊಂದು ನಾನು ಎಲ್ಲರ ಪರವಾಗಿ ನಿಮಗೆ ಹೇಳಿಕೆಯನ್ನು ಹೇಳಲಿಕ್ಕೆ ಇಷ್ಟಪಡುತ್ತೀನಿ. ಯಾಕಂದ್ರೆ ನೀವು ಬೇರೆ ಕಡೆಯಿಂದ ಬಂದಿರ್ತಾರೆ, ಅದು ಬೇರೆ ಪ್ರಶ್ನೆ. ಆದರೆ ನೀವು ನಾಡಲ್ಲಿದ್ದೀರಿ, ನಾವು ಕಾಡಿಂದ ಬಂದಿದ್ದೀವಿ, ನಮ್ಮನ್ನು ಬಿಟ್ಕೊಂಡಿದ್ದೀರಲ್ಲ, ಅದಕ್ಕೆ ಭಾಳ ಧನ್ಯವಾದಗಳನ್ನ ಅಂತ ಹೇಳಿ ಇವತ್ತು ಭಾಳ ಸಂತೋಷ ಆಗುತ್ತೆ. ನಾನು ಅವರು ಕೂಡ ಒಟ್ಟಿಗೆ ಶಾಸಕರಾಗಿದ್ವಿ, ಜೆ ಡಿ ಎಸ್ ಪಕ್ಷದಲ್ಲಿದ್ದಾಗ ಶಾಸಕರಾಗಿದ್ದೆ. ಅವರದಾಗಿರ್ತಕ್ಕಂಥ ಒಂದು ವೇದಿಕೆ ಮೇಲೆ ಇವತ್ತು ಭಾಳ ಸಂತೋಷ ಆಗುತ್ತೆ. ಯಾಕಂದರೆ ಭಾಳ ನಿಮ್ಮ ಕ್ಷೇತ್ರಕ್ಕೆ ಭಾಳ ಉದಾಹರಣೆಯಾಗಿ ನೀವು ಕೆಲಸ ಮಾಡ್ತೀರಿ, ಪಕ್ಷಾತೀತವಾಗಿ ನಿಮಗೆ ಆ ಗೌರವವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಸನ್ಮಾನ ಮಾಡೋದ್ರ ಜೊತೆಗೆ ನಾನು ಪಾಲ್ದಾರರಾಗ್ತೀನಲ್ಲ, ಅದು ಬಹಳ ಮುಖ್ಯ ಆಗ್ತದೆ. ಅದು ಬಹಳ ಒಂದು ಒಳ್ಳೆ ರೀತಿಯಲ್ಲಿ ಮೊನ್ನೆ ಭಾಳ ನಮ್ಮ ಸೊರಬದವ್ರು ಮಾಡಿದ್ರು. ಅಂದರೆ ಸೊರಬ ಅಂತ ಹೇಳಿದರೆ ಸೊರಬ, ಸಾಗರ, ತೀರ್ಥಹಳ್ಳಿ, ಹೊಸನಗರ, ಶೃಂಗೇರಿ ಇರ್ಬೋದು, ಆ ಕಡೆ ಭಾಗದ ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಮಲೆನಾಡಿನ ಭಾಗದಲ್ಲಿ ಅವರು ಇರೋದ್ರಿಂದ ನಾನು ನಮ್ಮ ಶಮಿತಾ ಅವರು ಭಾಳ ಒಳ್ಳೆ ರೀತಿಯಲ್ಲಿ ಹಾಡ್ತೀರಮ್ಮ, ಅದೇ ನಾನು ಜಾಸ್ತಿ ಹೇಳೋದಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಆಡಿಯೋ ಕಂಪ್ನಿಯಾಗಿ ನಾನು ಹೆಚ್ಚು ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ. ಎಲ್ಲರೂ ಮಾಡ್ಬೇಕಂತ ಹೇಳಿ ನಾನು ಮನಸ್ಸು ಮಾಡಿದ್ರೆ ನಾವೆಲ್ಲರೂ ಸೇರಿ ಮಾಡ್ಬೋದು. ಅದಕ್ಕೆ ನಾನು ಸಂಪೂರ್ಣವಾಗಿ ಎಲ್ಲ ಥರದ ಸಹಕಾರ ನಾನು ನೂರಕ್ಕೆ ನೂರು ನೀಡ್ತೀನಿ. ಅದ್ರ ಜೊತೆಗೆ ಅಲ್ಲೂ ಕೂಡ ಮಾಡಬೇಕು, ಮಲೆನಾಡಿನ ಸಂಭ್ರಮ ಇಲ್ಲೂ ಕೂಡ ಮಾಡಬೇಕು. ನಾವು ಸೇರಿರ್ತೀವಿ ರಾಜಕಾರಣ ಮಾಡೋದಕ್ಕೆ, ಆದರೆ ಭಾವನೆಗಳು ಮಾತ್ರ ಯಾವತ್ತೂ ಕೂಡ ಬದಲಾವಣೆ ಆಗೋದಿಲ್ಲ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಮಲೆನಾಡು ಭಾಗದ ಜನರು ನಾವು ಒಂಥರ ಆ ಪ್ರೀತಿ ವಿಶ್ವಾಸದಿಂದ ಇರ್ತೀವಿ. ರಾಜಕಾರಣದೊಳಗೆ ಅನಿವಾರ್ಯವಾಗಿ ಕೆಲವು ಸತಿ ನಮಗೂ ಅನ್ಸ್ಬಿಡ್ತದೆ, ಹೊಲ್ಸೋದು ಒಂದ್ಸತಿ, ಕೆಲವು ಸತಿ ಬೇಜಾರಾಗ್ಬಿಡ್ತದೆ. ಆದರೆ ಅನಿವಾರ್ಯವಾಗಿ ರಾಜಕಾರಣದಲ್ಲಿದ್ದಾಗ ಆ ವ್ಯವಸ್ಥೆಯಲ್ಲಿ ಹೋಗ್ತದೆ, ಅದಿಲ್ಲ ಅಂತ ಹೇಳಲ್ಲ. ಆದರೆ ನೀವೇನು ಅಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಉತ್ಸವ ಅಂತ ಹೇಳಿ ಅದನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳಿ ಎಲ್ಲರೂ ಕೂಡ ನೀವೆಲ್ಲರೂ ಸ್ನೇಹಿತರು, ಯಾಕಂದರೆ ನೀವೆಲ್ಲ ಹೆಂಗಾಗಿದ್ದೀರಿ, ನೀವೆಲ್ಲ ಗೈಡೆನ್ಸ್ ಕೊಡಿ ನಮಗೆ, ನಾವು ಮಾಡ್ತೀವಿ. ಯಾವ
ವಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ನಮ್ಮ ಬಿಡುವಿಲ್ಲದ ಸಮಯದಲ್ಲೂ ಕೂಡ ನಮ್ಮೊಂದಿಗೆ ಶ್ರೀ ಮಧು ಬಂಗಾರಪ್ಪ ಶಿಕ್ಷಣ ಸಚಿವರು ನಮ್ಮೊಂದಿಗೆ ಒಂದು ಕಾರ್ಯಕ್ರಮದಲ್ಲಿ ಕಾರ್ಯವನ್ನು ನಿರ್ವಹಿಸಿದವರಿಗೂ ಕೂಡ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ ಅರ್ಪಿಸ್ತಾ ಇದ್ದೇವೆ. ಹಾಗೆ ಶ್ರೀ ಗೋಪಾಲಯ್ಯ ಶಾಸಕರು ಮಹಾಲಕ್ಷ್ಮಿ.
ಹೊರ ರಾಜ್ಯಕ್ಕೆ ಹೊರ ಇದಕ್ಕೆ ಕಳಿಸ್ಕೊಡಿ. ನಮ್ಮ ಮಕ್ಕಳು ಓದಾದ್ಮೇಲೆ ತಿರ್ಗಾ ನಮ್ಮ ತಾಯ್ನಾಡಿಗೆ ಬಂದರೆ ಮಾತ್ರ ಗೌರವ ಅಂತಕ್ಕಂಥದ್ದು ಹೇಳ ಬಯಸ್ತೇನೆ. ನನ್ನ ಕ್ಷೇತ್ರದಲ್ಲಿ ನೂರಾರು ಕುಟುಂಬಗಳನ್ನ ಗಮನಿಸಿದ್ದೇನೆ. ತಂದೆ ತಾಯಿ ತೀರೋದ್ರೆ ಆ ತಂದೆ ತಾಯಿ ನೋಡೋದಕ್ಕೂ ಬರೋದಿಲ್ಲ. ಅಲ್ಲಿಂದ ಆ ವಾಟ್ಸಪ್ ಎಲ್ಲ ಇಲ್ಲ ಇದೆಲ್ಲ ನೋಡಿಕೊಂಡು ಅಲ್ಲೇ ಕಟ್ಟಿರ್ತಕ್ಕಂಥ ಕಾಲ ಇವತ್ತು ನಮ್ಮ ಕನ್ನಡಿಗರಿಗೆ ಬಂದಿದೆ. ಅದೊಂದು ದುರ್ದೈವ ಅಂತಕ್ಕಂಥದ್ದನ್ನ ಹೇಳ್ತೇನೆ. ನಮ್ಮ ಮಕ್ಕಳು ಶಿಕ್ಷಣವನ್ನು ಮುಗಿಸಿ ನಾಲ್ಕು ವರ್ಷ ಐದು ವರ್ಷ ಕೆಲಸ ಮಾಡಿ ಇದಕ್ಕಿಂತ ಈ ಕರ್ನಾಟಕಕ್ಕಿಂತ ಅತ್ಯುತ್ತಮವಾದ ಬೆಂಗಳೂರು ಇರ್ಬೋದು, ಶಿವಮೊಗ್ಗ ಇರ್ಬೋದು, ಉಡುಪಿ ಇರ್ಬೋದು, ಮಂಗಳೂರು, ನಾವು ದುಡಿಯೋದಕ್ಕೆ ಏನು ಈಗ ಬೇರೆ ಬೇರೆ ರಾಜ್ಯಗಳಿಂದ ಬಂದು ಇಲ್ಲಿ ನೆಲೆಸಿದ್ದಾರೆ. ನಮಗೆ ಗೊತ್ತಿಲ್ಲದಂಗೆ ಬೆಂಗಳೂರಿನಲ್ಲಿ ಅಪಾರ್ಟ್ಮೆಂಟ್ಗೆ ಹೋದರೆ ಐವತ್ತು ಪರ್ಸೆಂಟು ಬೇರೆ ದೇಶಗಳಿಂದ ಬಂದಿರತಕ್ಕಂಥವ್ರೆ ಅಪಾರ್ಟ್ಮೆಂಟ್ ತಗೊಂಡಿರ್ತಕ್ಕಂಥದ್ದು.
ಅವ್ರು ಯಾವ ಇಲ್ಲಿ ಕಾಲ ಕಳೆಯೋದಕ್ಕೋಸ್ಕರ ಇಲ್ಲಿ ಬರ್ತಾರೆ. ಇಲ್ಲಿ ಇದನ್ನ ನಾವು ನಮ್ಮ ಮಕ್ಕಳನ್ನ ಇಲ್ಲೇ ಓದಿಸಿ ಇಲ್ಲೇ ಉದ್ಯೋಗವನ್ನ ಕೊಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ಹೇಳಿ ನಾನು ಕೊನೆಯದಾಗಿ ನಾನು ಒಂದು ಸೈಟ್ ಬೇಕು ಅಂತಕ್ಕಂಥದ್ದನ್ನ ಬೇಡಿಕೆ ಇಟ್ಟು ಮಲೆನಾಡದವ್ರನ್ನ ಬಿ ಡಿ ಎ ಇಂದ ಕಾಲ್ಫರ್ ಮಾಡ್ತಕ್ಕಂಥ ನಿಮ್ಮ ಸಂಘ ಆಡಿಟ್ ಆಗಿರಬೇಕು. ನಾಲ್ಕು ವರ್ಷ ಐದು ವರ್ಷ ಆಡಿಟ್ ಆಗಿರಬೇಕು, ಸಂಪೂರ್ಣವಾಗಿ ಆಡಿಟ್ ಆಗಿರಬೇಕು. ವರ್ಷಕ್ಕೂ ಎರಡು ವರ್ಷಕ್ಕೂ ಬರೀ ಇಲ್ಲೇ ಮಹಾಲಕ್ಷ್ಮಿ ಲೇಔಟ್ ಅಂತಲ್ಲ, ಅದು ಯಶವಂತಪುರ ಕ್ಷೇತ್ರ ಆಗ್ಬೋದು, ಆರ್ ಆರ್ ನಗರ ಕ್ಷೇತ್ರ ಆಗ್ಬೋದು, ನಮ್ಮ ಸುತ್ತಮುತ್ತಲಿನ ಕ್ಷೇತ್ರದಲ್ಲಿ ಅದನ್ನು ಗಮನಿಸಬೇಕು. ನಾನು ಗಮನಿಸ್ತೀನಿ. ನಾನು ಅದನ್ನ ಪೇಪರ್ ಓದ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲ ಬಿ ಡಿ ಅಧಿಕಾರಿಗಳಿಂದ ಮಾಹಿತಿಯನ್ನು ತಾಳ್ತೇನೆ. ಆ ಸಂದರ್ಭದಲ್ಲಿ ಜ್ಞಾನೇಂದ್ರಣ್ಣವರ ಒಂದು ನಾಯಕತ್ವದಲ್ಲೇ ನಾನು ನಿಮಗೆ ಸೈಟ್ ಕೊಡ್ತಕ್ಕಂಥ, ಇವತ್ತು ಹಣ ಕೊಟ್ಟು ಕೊಡ್ತಕ್ಕಂಥದ್ದು ಬಹಳ ಕಷ್ಟ ಇದೆ ನಮ್ಮ ಸುತ್ತಮುತ್ತ. ಇವತ್ತು ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತೈದು ಸಾವಿರ ರೂಪಾಯಿ ಇದೆ ಒಂದು ಒಂದು ಸ್ಕ್ವೇರ್ ಫೀಟ್ ಇಲ್ಲಿ ಈ ಭಾಗದಲ್ಲಿ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಇದೆ. ಸರ್ಕಾರ ಕೊಡ್ತಕ್ಕಂಥ ಯಾವಾಗ ಕಾಲ್ಫರ್ ಮಾಡ್ತಾರೆ ಸಂಘ ಸಂಸ್ಥೆಗಳಿಗೆ, ಅವಾಗ ಹಾಕಿದ್ರೆ ಖಂಡಿತವಾಗೂ ಸರ್ಕಾರ ಯಾವುದೇ ಇರಲಿ ನಾವು ಒತ್ತಡವನ್ನು ಹಾಕಿ ಈ ಭಾಗಕ್ಕೆ ಒಂದು ಮಲ್ನ ಮಲೆನಾಡು ಮಿತ್ರವೃಂದಕ್ಕೆ ಒಂದು ಸೈಟ್ ಬೇಕು ಅಂತಕ್ಕಂಥದ್ದನ್ನ ಆ ಸಂದರ್ಭದಲ್ಲಿ ನಾನೇ ತಿಳಿಸ್ತೀನಿ.
ವಂದನೆಗಳನ್ನ ಅರ್ಪಿಸ್ತಾ ಇದ್ದೇವೆ. ಹಾಗೆ ತಮ್ಮ ಬಿಡುವಿಲ್ಲದ ಸಮಯದಲ್ಲೂ ಕೂಡ ನಮ್ಮೊಂದಿಗೆ ಶ್ರೀ ಮಧು ಬಂಗಾರಪ್ಪ ಶಿಕ್ಷಣ ಸಚಿವರು ನಮ್ಮೊಂದಿಗೆ ಒಂದು ಕಾರ್ಯಕ್ರಮದಲ್ಲಿ ಕಾರ್ಯವನ್ನು ನಿರ್ವಹಿಸಿದವರಿಗೂ ಕೂಡ ವಂದನೆಗಳನ್ನ ಅರ್ಪಿಸ್ತಾ ಇದ್ದೇವೆ ಅರ್ಪಿಸ್ತಾ ಇದ್ದೇವೆ. ಹಾಗೆ ಶ್ರೀ ಗೋಪಾಲಯ್ಯ.